ಕಾರಣ
ಹೇಳೋದು.
ನಮಸ್ತೆ.
ಓಕೆ.
ಇವತ್ತು ಕಾಡುಬಾಳು ಕಾಡುಕೊಪ್ಪನಹಳ್ಳಿ ಪಂಚಾಯಿತಿಯ ಕೆಲವು ದಾಖಲಾತಿಗಳು ಕೇಳಬೇಕು, ಯಾವ ಜನಕ್ಕೆ ಯಾವ ಥರ ಸ್ಪಂದಿಸ್ತಾ ಇದ್ದಾರೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನೋಡುವಂತ ಹೋಗ್ತಾ ಇದ್ದೀವಿ.
ಫಸ್ಟು ನಿಮ್ಮ ಹೆಸರು, ನಿಮ್ಮ ಹುದ್ದೆ ಪರಿಚಯ ಮಾಡ್ಕೊಳ್ಳಿ.
ಸರಿ, ಮಾತಾಡಿ ನೀವು ಹರೀಶಣ್ಣ, ನೀವು ಮಾತಾಡಿ.
ಬಂಧುಗಳೇ ನಮಸ್ಕಾರ. ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕಾಡುಕೊಪ್ಪಲ್ಲಿ ಪಂಚಾಯತಿಗೆ ಬಂದಿದ್ದೀವಿ. ಈಗ ಬನ್ನಿ ಬಂಧುಗಳೇ, ನೋಡೋಣ.
ಬಾಗು ಪಿ ಡಿ ಒ ಒಂದು ಪಾಂಪ್ಲೆಟ್ಸ್ ಕೊಡಿ ಹಂಗೆ. ಪಂಚಾಯತಿಯಲ್ಲಿ ಮೇಲ ಒನ್ ಟೂ
ನಮಸ್ತೆ.
ಓ, ಏನ್ ವಿಶೇಷ?
ಸುಮ್ಮನೆ ಅಧ್ಯಯನ ಮಾಡ್ತಾ ಇದ್ದೀವಿ ತಾಲೂಕಲ್ಲಿ ಅಂತ.
P D O
ಕಾಡು ಕೊಪ್ಪನಹಳ್ಳಿ.
ಯಾವಾಗ ಬಂದೆ ಬೆಂಗಳೂರಿಂದ?
ಬೆಳಗ್ಗೆ ಬಂದೆ ಮೇಡಮ್.
P D O madam.
ಹಾಂ, ಪಿ ಡಿ ಒ ಮೇಡಮ್ ಅವರೇ.
ರೈತ ಸ್ಪಂದನ ಕಾರ್ಯಕ್ರಮ ಮದ್ದೂರು ತಾಲೂಕಲ್ಲಿ. ಅಲ್ಲಿ ಮೀಟಿಂಗ್ ಅಲ್ಲಿ ಹೋಗುವ ಬನ್ನಿ, ಅಲ್ಲೇ ಕೂತ್ಕೊಂಡ್ ಮಾತಾಡೋದು. ಯಾಕೆಲ್ಲ ಸುಮ್ಮನೆ ನಿಂತ್ಕೊಳ್ಳೋದೇ ಬೇಡ.
ಇರಲಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ ಮೇಡಮ್.
ಅಲ್ಲ, ಏನಾದ್ರು ಮಾತಾಡೋದು ಅಲ್ಲೇ ಮಾತಾಡುವ ಬನ್ನಿ.
ಇಲ್ಲ ಇಲ್ಲ, ಒಂದು ಐದಾರು ಪ್ರಶ್ನೆ ಕೇಳಬೇಕು ಮೇಡಮ್ ಅಷ್ಟೇ.
ಆಯ್ತಾ ಸರ್? ಆಯ್ತು, ಅಲ್ಲಿ
ಐದಾರು
ಅಲ್ಲ,
ಕೂತ್ಕೊಂಡು ಮಾತಾಡುವ ಬನ್ನಿ. ಅದಕ್ಕೇನಂತ ನಿಂತ್ಕೊಂಡು ಮಾತಾಡ್ಸೋದು ಯಾವ ಸೌಜನ್ಯ
ಬನ್ನಿ.
ಹೌದು.
ಅಂತ ಅಷ್ಟೇ. ಬನ್ನಿ ಸರ್,
ಇಲ್ಲ ಮೇಡಮ್, ಅವ್ರ
ಆ ಕಡೆ ಬನ್ನಿ.
ಕುಮಾರಣ್ಣ
ಯಾಕೆ?
ಮೇಡಮ್ ಅಶ್ವಿನಿ ಮೇಡಮ್.
ಹೌದು. ಅಲ್ಲ ಸರ್, ಯಾರು ಟೀ ಕುಡಿಯಲ್ವಾ?
ಇಲ್ಲ.
ನೀವ್ ಏನ್ ಕೇಳಿದ್ರು ಉತ್ತರ ಕೊಡ್ತೀನಿ ಬನ್ನಿ. ಹೇಗೆ ಬಂದ್ರೆ ಪಂಚಾಯತಿಗೆ ಬಂದಿದ್ದೀರಾ, ಪಂಚಾಯತಿಗೆ ಬಂದಿದ್ದೀರಾ, ಸ್ವಲ್ಪ ಕಾಫಿ ಟೀ ಏನಾದ್ರು ಕುಡೀರಿ. ನಾವ್ ಯಾರು ಬಂದ್ರು ತರಿಸ್ತೀವಿ, ಅದಕ್ಕೋಸ್ಕರ. ಶುಗರ್ ಕಮ್ಮಿ ಮಾಡಿ ಕೇಳಪ್ಪ, ಜಾಸ್ತಿ ಆಗ್ಬೋದು. ನನ್ನ ಹೆಸರು ಅಶ್ವಿನಿ ಅಂತಾನೆ ಸರ್.
ಹಾಂ, ಹರೀಶ್ ಗೌಡ್ರೆ, ಮೇಡಮ್, ವಿಚಾರ ಏನಿಲ್ಲ, ನಾಳೆ ಇಪ್ಪತ್ತ್ ಮೂರನೇ ತಾರೀಕು ನಾವು ಪ್ರತಿ ಹಳ್ಳಿಗಳಿಗೂ ಹೋಗಿ ಜನಗಳ ಅಹವಾಲುಗಳನ್ನ, ಕುಂದುಕೊರತೆಗಳನ್ನ ಕಲೆ ಹಾಕಿ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ನಿನ್ನೆ ನಾಳೆ ಆ, ಒಂದು ಸಭೆ ತರ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಯಾರ್ಯಾರೆಲ್ಲ ಕಾಲಹರಣ ಮಾಡಿರ್ತಾರೋ, ಅಂದ್ರೆ ಸರಿಯಾದ ದಾಖಲೆಗಳಿದ್ರು ವಿಳಂಬ ಮಾಡುವಂಥದ್ದು, ಮತ್ತೆ ಬಹುತೇಕ ಕಡೆ ಲಂಚ ಕೇಳುವಂಥದ್ದು, ಈ ತರದ ಪ್ರಕರಣಗಳೆಲ್ಲ ಏನ್ ನಡೀತಿದೆ ಅಂಥದನ್ನೆಲ್ಲ ನಾವು ಪಾರದರ್ಶಕವಾಗಿ ಯಾವುದೇ ರೀತಿ ಲಂಚ ರುಶ್ವತ್ತಿಲ್ದೇನೆ ಆಯಾ ನಿಗದಿಪಡಿಸಿರೋ ದರದಲ್ಲಿ ಆಯಾ ನಿಗದಿಪಡಿಸಿರೋ ಸಮಯಕ್ಕೆ ತಕ್ಕನಾಗೆ ಮಾಡ್ಕೊಡ್ಬೇಕು.
ನೀ ಆಮೇಲೆ ಇಲ್ಲಾಂದ್ರೆ ಈ ಕಡೆ ಬನ್ನಿ. ಇಲ್ಲಿ ಬರ್ಬೇಕು, ಈ ಕಡೆ. ಹ್ಞೂ.
ಮಾಡ್ಕೊಟ್ಟಿಲ್ಲ ಅನ್ನೋ ವಿರುದ್ಧವಾಗಿ ಮೇಲಧಿಕಾರಿಗಳು ಗಮನ ತರಬೇಕು ಅನ್ನೋದು ಒಂದು ಅಭಿಯಾನ ಅಷ್ಟೇ. ಇವತ್ತು ಪಂಚಾಯತಿಗೆ ಬಂದಿರೋದು ಈ ಹಳ್ಳಿ ಪ್ರಚಾರಕ್ಕೆ ಬಂದ ಸಂದರ್ಭದಲ್ಲಿ ಪಂಚಾಯತಿಗೆ ಹೋಗಿ ಅಲ್ಲಿ ನಾವು ಸ್ಥಿತಿಗತಿ ಗಮನಿಸೋಣ ಅನ್ನೋ ಒಂದು ಮನಸ್ಥಿತಿ ನಾವು ಬಂದಿದ್ದೀವಿ. ಅದನ್ನ ಬಿಟ್ರೆ ಬೇರೆ ತರದಲ್ಲಿ ಯಾವುದೇ ರೀತಿ ನಾವು ಬಂದಿಲ್ಲ.
ಇಲ್ಲ ಇಲ್ಲ, ತೊಂದರೆ ಇಲ್ಲ ಸರ್. ಈಗ ನಮ್ಮಲ್ಲಿ ನಾನು ಇಲ್ಲಿಗೆ ಇನ್ಚಾರ್ಜ್ ಎರಡು ವರ್ಷದ ಮೇಲೆ ಎರಡು ತಿಂಗಳು ಇದ್ದೆ ನಾನು ಈ ಪಂಚಾಯತಿಲಿ. ಈಗ ರೆಗ್ಯುಲರ್ ಆಗಿದ್ದು ಸೆಪ್ಟೆಂಬರ್ ಹದಿನೈದರಿಂದ ನಾವಿಲ್ಲಿ ರೆಗ್ಯುಲರ್ ಆಗಿದ್ದೀವಿ. ನಾವೇನ್ ಸರ್ಕಾರ ನಿಗದಿ ಮಾಡಿದೆ ಅದ್ರ ಬೇಸ್ ಮೇಲೆನೆ ನಾವು ತಗೋತೀವಿ. ಆಮೇಲೆ ಏನಿದೆ ಅಂದ್ರೆ ಎಲ್ಲರಿಗೂ ಅವೇರ್ನೆಸ್ ಜಾಸ್ತಿ ಇದೆ. ಒಂದು ನಿಮ್ಮ ಪಕ್ಷವೇ ಆಗಿರ್ಬೋದು, ಮತ್ತೆ ಈಗ ಮೊನ್ನೆ ಲೋಕಾಯುಕ್ತರು ಬಂದು ಹೋದ್ರು ಮೇ ಮಂತ್ ಅಲ್ಲಿ, ಎಸ್ಪೆಷಲಿ ಮೊನ್ನೆ ಮೂರ್ ದಿನ ನಮ್ಮಲ್ಲಿ ಲೋಕಾಯುಕ್ತರು ಬಂದು ಹೋಗಿದ್ದಾರೆ ಇಲ್ಲೇನೆ, ಯಾವ್ದೋ ಒಂದು ಎನ್ಕ್ವೈರಿ ಇತ್ತು ಅಂತ ಹೇಳಿ ಹೋಗಿದ್ದಾರೆ. ಎಸ್ಪೆಷಲಿ ನನ್ನ ನನಗ್ ಗೊತ್ತಿರೋ ಮಟ್ಟದಲ್ಲಿ ಕಾಡು ಕೊತ್ನಳ್ಳಿಯಲ್ಲಿ ಎಲ್ಲರೂ ಕೂಡ ವಿದ್ಯಾವಂತರೇ, ಎಲ್ಲವನ್ನು ಕ್ವಶನ್ ಮಾಡುವಂತವ್ರೆ. ಇಲ್ಲಿ ಮತ್ತೆ ನಾವು ಇದು ಲೋಕಾಯುಕ್ತದ ಇದನ್ನು ಕೂಡ ಹಾಕಿದೀವಿ. ಏನಾರು ನಿಮ್ದು ಹಣ ಗೇಣ ಏನಾದ್ರು ಕೇಳಿದ್ರೆ ನನ್ನ ಹೊರತುಪಡಿಸಿ ನಮ್ ಸಿಬ್ಬಂದಿಗಳೇ ಕೇಳಿದ್ರೆ ನೀವು ನಮಗ್ ಸಂಬಂಧಪಟ್ಟಂತೆ ಇನ್ಫಾರ್ಮ್ ಮಾಡಿ ಅಂತ ಹೇಳಿರ್ತೀವಿ. ಎರಡನೇದು ಏನಂದ್ರೆ ನಾನ್ ಬೆಳಿಗ್ಗೆ ಟೆನ್ ಇಂದ ಫೈವ್ ತರ್ಟಿ ಅವೈಲಬಲ್ ಇರ್ತೀನಿ. ನಮ್ ಸಿಬ್ಬಂದಿಗಳೇ ಮಿಸ್ಬಿಹೇವ್ ಮಾಡಿದ್ರು ನನಗೆ ಮಾಡಿ ಅಂತ. ನನ್ನ ಪ್ರಕಾರ ನಮ್ಮ ಮೂರು ಊರು, ನಮ್ಮ ಪಂಚಾಯತಿ ಮೂರು ಊರಲ್ಲಿ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಜನದ ಹತ್ರ ನನ್ನ ನಂಬರ್ ಇದೆ. ಜನರೆಲ್ಲ ಕಾಲ್ ಎತ್ತಲ್ಲ. ಈಗ ನೀವು ಮಾತಾಡ್ತಾ ಇದೀರಿ ಅಂದ್ರೆ ಯಾರು ಬಂದ್ರು ಫೋನ್ ಎತ್ತಲ್ಲ. ನಾನು ಅದಕ್ಕೆ ಹೇಳ್ತೀನಿ, ವಾಟ್ಸ್ಆಪ್ ಮಾಡಿ, ನಿಮ್ದು ಏನ್ ಇಶ್ಯೂಸ್ ಇದೆ ವಾಟ್ಸ್ಆಪ್ ಮಾಡ್ರಪ್ಪ, ನಾನು ಅಲ್ಲೇ ರಿಪ್ಲೈ ಕೊಡ್ತೀನಿ. ಫೋನ್ ತೆಗಿಲಿಲ್ಲ ಅಂತ ಬೇಜಾರಾಗ್ಬೇಡಿ, ಯಾಕಂದ್ರೆ ಒಂದ್ಸಲ ಮೀಟಿಂಗ್ ಅಲ್ಲಿ ಯಾರ ಜೊತೆ ಬೇರೆ ಜೊತೆ ಮಾತಾಡ್ತಿದ್ರೆ ತೆಗಿಯಲ್ಲ ಅಂತ. ಹಂಗಾಗಿ ನಿಮ್ಮ ಏನ್ ಈ ಹೊಸ ಒಂದು ಇದು ಆಕ್ಚುಲಿ ಹೊಸ ಕಾರ್ಯಕ್ರಮ ಇದು ನೀವು ಮಾಡ್ತಾ ಇರೋದು.
ಹೌದು,
ಯಾಕಂದ್ರೆ ಈಗ ನಮ್ಮ ಮಾನ್ಯ ಸಿ ಒ ಮೇಡಮ್ ಅವರು ಕೂಡ ಕುಂದುಕೊರತೆ ಸಭೆ ಅಂತ ಪ್ರತಿ ಸೋಮ ಸೋಮವಾರ ಮಾಡ್ತಾ ಇದ್ದಾರೆ.
ಮಾಡೇ ಇದ್ದಾರೆ ಮೇಡಮ್.
ಒಂದಷ್ಟು ದೂರುಗಳು ಬರ್ತಾನೂ ಇದೆ. ಜನರಲ್ ಆಗಿ ಜಾಸ್ತಿ ಬರೋದು ಮೂಲಭೂತ ಸೌಲಭ್ಯ, ಬಲ್ಬ್ ಇಲ್ಲ, ಚರಂಡಿ ಗೊತ್ತಿಲ್ಲ, ಮತ್ತೆ ಅಲ್ಲಿ ನೀರ್ ಲೀಕೇಜ್ ಇದೆ ಮಾಡ್ಸಿಲ್ಲ ಅನ್ನುವಂಥದ್ದು ನಾವು ಮಾಡ್ತಾ ಇದೀವಿ.
ನೀರು, ರಸ್ತೆ, ನೀರು ಸೌಲಭ್ಯ.
ಈಗ ನೀವ್ ಏನ್ ಮಾಡ್ತಿರೋ ಕಾರ್ಯಕ್ರಮಕ್ಕೆ ಅದಕ್ಕೆ ನಾವು ಸ್ಪಂದಿಸ್ತೀವಿ ಸರ್. ಆ ತರ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಾದ್ರು ಬಂದ್ರೆ, ನಿಮ್ಗೆ ಯಾವ್ದಾದ್ರು ಕಂಪ್ಲೇಂಟ್ ಬಂದ್ರೆ ನಮ್ಮ ಗಮನಕ್ಕೆ ಕೊಡಿ, ನಾವ್ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಅದನ್ನ ಕ್ಲಿಯರ್ ಮಾಡಿ ಕೊಡ್ತೀವಿ ನಾವು.
ಸಂತೋಷ. ನಿಮ್ಮ ಸಿ ಒ ವಿಚಾರ ಕೇಳೋದಕ್ಕೆ ಒಂದು ಘಟನೆ ಹೇಳ್ತೀನಿ. ಈಗೇನು ಕುಂದುಕೊರತೆ ಸಭೆ ಅಂತ ಏನೋ ಕೆಲವೊಂದು ಮಾಡ್ತಾ ಇದ್ದಾರೆ, ಅದು ನಮ್ಮ ಕಾರಣದಿಂದಾಗಿ. ಯಾಕೆಂದ್ರೆ ಕೆಲವು ಸಂದರ್ಭದಲ್ಲಿ ಸಿ ಒ ಅವರೇ ಸರಿಯಾದ ರೀತಿಯಲ್ಲಿ ವರ್ತನೆ ನಡ್ಕೊಳ್ತಿರ್ಲಿಲ್ಲ. ಅಂದ್ರೆ ಬರುವಂತ ಸಾರ್ವಜನಿಕರೊಡನೆ ನಾವು ಅವ್ರ ಕಾರ್ನ ಸಂಜೆ ಏಳು ಗಂಟೆವರೆಗೂ ಅಲ್ಲೇ ಅಡ್ಡಗಟ್ಟಿ ಅವ್ರ ಕಾರ್ ಮುಂದೆನೆ ಕುಂತು ಆಚೆ ಬರೋವರೆಗೂ ಅವರು ಏನು ಬಹುಶಃ ಐದೂವರೆ ಆರು ಗಂಟೆಗೆ ಹೋಗ್ತಿದ್ದಂಥವ್ರು ನಾವು ಈಚೆ ಕೂತಿದ್ದೀವಿ ಅಂತ ಸಲುವಾಗಿ ಏಳು ಗಂಟೆ ಆದ್ರೂ ಆಚೆ ಬಂದಿರಲಿಲ್ಲ. ನಾವು ಏಳು ಗಂಟೆ ಅಂದ್ರೆ ಇವತ್ತೆಲ್ಲ ಕೂತ್ಕೊಳ್ಳೋದಕ್ಕೂ ರೆಡಿ ಆಗ್ಬಿಟ್ಟು ಕಾರ್ ಮುಂದೆನೆ ಕೂತಿದ್ದು. ಅದಾದ್ಮೇಲೆ ಬಂದ್ರು, ಸ್ವಲ್ಪ ಮಾತಾಡಿದ್ರು, ಕೆಲವೊಂದು ನಮ್ಮ ಹತ್ರ ಮಾಹಿತಿಗಳು ಬೇಕಿತ್ತು, ಅದನ್ನೆಲ್ಲ ಹೇಳಿದ್ರು. ಹೇಳಿದ್ಮೇಲೆ ಸ್ವಲ್ಪ ಮಾತಿನ ಚಕಮಕಿ ನಡೀತು, ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆದ್ರು.
ಮಾರನೇ ದಿನಕ್ಕೆ. ಅದಾದ್ಮೇಲೆ ಸ್ವಲ್ಪ ಅಸೌಜನ್ಯವಾಗಿ ಒಂದ್ ಸ್ವಲ್ಪ ತನ್ನ ಹುದ್ದೆಗೆ ಗೌರವ ತರ ತರದಲ್ಲಿ ನಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಇವತ್ತಿನ ದಿನದಲ್ಲಿ ಏನು ಸಮಸ್ಯೆ ಇಲ್ಲ, ಅದು ಸಂತೋಷದ ವಿಚಾರ. ಇವತ್ತು ಆ, ವೈಯಕ್ತಿಕವಾಗಿ ನಾವು ಯಾವುದೂ ಏನೋ ಬಂದಿಲ್ಲ, ಸಾರ್ವಜನಿಕವಾಗಿ ಪಂಚಾಯತಿ ಸಿಗ್ಬೇಕಾದ ಸೌಲಭ್ಯಗಳು, ಅನುದಾನಗಳು ಎಲ್ಲ ಸರಿಯಾದ ರೀತಿಯಲ್ಲಿ ಹೋಗ್ತಿದ್ಯಾ, ಬಂದಂತವ್ರಿಗೆ ಕುಡಿಯೋ ನೀರುದಾಗ್ಲಿ, ಆ, ಒಂದ್ ರೀತಿಯಲ್ಲಿ ಏನಾದ್ರು ಶೌಚಾಲಯದ ವ್ಯವಸ್ಥೆ ಆಗಲಿ, ಆಸನದ ವ್ಯವಸ್ಥೆ ಆಗಲಿ, ಈ ಥರದಲ್ಲೆಲ್ಲ ಇದೆಯಾ ಅನ್ನೋದನ್ನ ನಾವು ಒಂದು ಸ್ಥಿತಿಗತಿನ ಗಮನಿಸ್ಬೇಕಿತ್ತು. ಆ ಒಂದು ಸಲುವಾಗಿ ನೋಡ್ತಾ ಇದೀವಿ ನಾವು.
ನಮ್ಮ ಪಂಚಾಯತಿಲಂತೂ ಯಾರೇ ಸಾರ್ವಜನಿಕರಿಗೆ ಅವತ್ತು ಕೆಲಸ ಮಾಡ್ತೀವಲ್ಲ ಗೊತ್ತಿಲ್ಲ, ಕೂತ್ಕೊಳ್ಳಿಲ್ಲ ಅಂದ್ರಂತೂ ನಾವು ಮಾತೇ ಆಡ್ಸಲ್ಲ. ಫಸ್ಟ್ ಅವ್ರು ಕೂತ್ಕೋಬೇಕು ನಮಗೆ.
ಕುಂತು ಕಾಫಿ ಕುಡಿದು ಹೋಗ್ಬೇಕು.
ಕೂತ್ಕೊಂಡ್ರೆ ಆಮೇಲೆ ನಾವು ಆ ಟೈಮಲ್ಲಿ ಕಾಫಿ ಟೀ ತರಿಸಿದ್ರೆ ಸಾರ್ವಜನಿಕರಿಗೂ ನಾವೇ ಕೊಡಿಸ್ತೀವಿ.
ಹ್ಮ್.
ಕೂತ್ಕೊಂಡ್ರೆ ಮಾತ್ರ, ಕೂತ್ಕೊಳ್ಳಿಲ್ಲ ಅಂದ್ರೆ ನನ್ ಮಾತು ಆಡ್ಸಲ್ಲ. ಯಾಕಂದ್ರೆ ಏನಾದ್ರು ಇರ್ಲಿ ಬಂದಿರ್ತಾರೆ ಹೊರಗಡೆಯಿಂದ, ಫಸ್ಟ್ ಕೂತ್ಕೊಂಡ್ ಸಮಾಧಾನ ನಾವ್ ಏನಾದ್ರು ಹೇಳಿದ್ರೇನೆ ಅವ್ರು ಕೇಳೋದು, ಇಲ್ಲಾರ ಅವ್ರಿಗೂ ತಾಳ್ಮೆ ಇರೋದಿಲ್ಲ ಅಂತೇಳಿ. ಆಮೇಲೆ ನಮ್ಮಲ್ಲೆಲ್ಲ ಮೆಂಬರ್ಗಳದೊಂದು ರೂಢಿ ಮಾಡಿದ್ದಾರೆ, ಯಾರೇ ಬಂದ್ರು ಸಾರ್ವಜನಿಕರನ್ನ ಕೂರ್ಸಿ ಮಾತಾಡ್ಸಿ ಅವ್ರಿಗೆ ಸೌಜನ್ಯಯುತವಾಗಿ ಅವ್ರಿಗೆ ಏನ್ ಗೊತ್ತಿಲ್ಲ, ಕಾನೂನು ಗೊತ್ತಿಲ್ವಾ ಅವ್ರಿಗೆ ಕಾನೂನು ಹೇಳ್ಕೊಡಿ, ಇಲ್ಲಿಗಲಿ ಮಾಡಿ ಅಂತ ಹೇಳಲ್ಲ. ಫಸ್ಟ್ ಅವ್ರಿಗೆ ಇಲ್ಲ ಕಣಪ್ಪ ಈ ತರ ಸರ್ಕ್ಯುಲರ್ ಬಂದಿದೆ, ಹೊಸ ಬದಲಾವಣೆಗಳಾಗಿದೆ, ಇದು ನೀವು ಸರಿ ಮಾಡ್ಕೊ ಬನ್ನಿ ನಾವು ಮಾಡ್ಕೊಡ್ತೀವಿ ಅಂತ ಅವ್ರಿಗೆ ಹೇಳಿ. ಯಾಕಂದ್ರೆ ಗ್ರಾಮೀಣ ವ್ಯವಸ್ಥೆಯಲ್ಲಿ ಗೊತ್ತಾಗಲ್ಲ ಜನಕ್ಕೆ ಅಂತಾನೆ ಹೇಳೋದು. ಮ್ಯಾಕ್ಸಿಮಮ್ ಎಲ್ಲ ತೊಂಬತ್ ಪರ್ಸೆಂಟ್ ಪಬ್ಲಿಕ್ ನಾನೇ ಅಟೆಂಡ್ ಮಾಡ್ತೀನಿ.
ಒಂದು ಐದು ದಿವಸ ಮಾಡ್ತೀವಿ
ನಮ್ಮ ಅಧೀನ ಸಿಬ್ಬಂದಿಗಳು ಏನಾದ್ರು ಹೇಳಿ ಮತ್ತೆ ಅದೊಂದು ತಲೆನೋವು ಆಗ್ಬಾರ್ದು ಅಂತ ಅಂದ್ಬಿಟ್ಟು ನಾನೇ ಅಟೆಂಡ್ ಮಾಡ್ಕೊಡ್ತೀನಿ.
ಒಂದು ಐದು ಒಂದು ಐದು ನಿಮಿಷ ಇರಿ, ಮಾಡ್ತೀನಿ.
ಈಗ ಇವರು
ಇವರು ನಮ್ಮ ರೆಗ್ಯುಲರ್ ಸಾರ್ವಜನಿಕರು, ಇವ್ರು ಇವ್ರು ಬಂದಾಗೆಲ್ಲ ನೋಡಿರ್ತಾರೆ. ಒಂದು ನಾನು ಫೀಲ್ಡ್ ಅಲ್ಲಿ ಇರ್ತೀನಿ, ಇಲ್ಲ ಅಂದ್ರೆ ಯಾರಾದ್ರೂ ಜನ ಬಂದು ಕೂತಂಗೆ ಇರ್ತಾರೆ ನನಗ್ ಮಾತ್ರ.
ನಾವು ನಾವು ಇಲ್ಲ ಇಲ್ಲ, ನಾವು ಇವಾಗ ನಾವು ಈಗ ಬಂದಿರೋದು ಅದೇ ಮೇಡಮ್, ಯಾವುದೇ ವೈಯಕ್ತಿಕ ಅಲ್ಲ, ನಮ್ದೇ ಆದಂತ.
ಹಾ, ಅಲ್ಲ ಗೊತ್ತಾಯ್ತು, ಯಾಕಂದ್ರೆ ಅವರು ಸಾರ್ವಜನಿಕರಾಗಿ ಬಂದಾಗ್ಲೂ ಜಾಸ್ತಿ ಜನ ಕೂತಂಗೆ ಇರ್ತಾರೆ ನಮ್ಮ ಹತ್ರ.
ಯಾಕಂದ್ರೆ ಇವಾಗ ನಾವು
ಏನಿದ್ರು ಮೇಡಮ್ ಅವ್ರು ಬಂದ್ಮೇಲೆ ಹೇಳ್ತೀವಿ, ಮೇಡಮ್ ಅವ್ರು ಇದ್ದಾರ ಇದ್ರೆ ಮಾತ್ರ ಇದಕ್ಕೆ ಏನ್ ಬೇಕು ಮೇಡಮ್, ಇದು ಹೆಂಗ್ ಮಾಡ್ಕೊಡೋದು ಮೇಡಮ್ ಅಂತ ಕೇಳ್ಕೊಂಡೆ ಮಾಹಿತಿ ತಗೋತಾರೆ.
ಈಗ ನಾವು ತಾಲೂಕಾದಂತ
ಬಟ್ ನಮ್ಮೂರಲ್ಲಿ ಏನಾರ ಆತರ ಇದ್ರೆ ಮೂರ್ ಊರಲ್ಲಿ ಏನೇ ಇರ್ಲಿ, ಸಣ್ಣ ಪುಟ್ಟದ್ ಯಾವ್ದೇ ವಿಚಾರ, ಖಾತೆ ವಿಚಾರನೇ ಇರ್ಲಿ, ಏನೇ ಇದ್ರು ನಮ್ ಗಮನಕ್ಕೆ ಕೊಡಿ ಆಯ್ತಾ. ನಾವ್ ಅದ್ ಏನಿದ್ರು ನಾವು ಸರಿಪಡಿಸ್ಕೊಡ್ತೀವಿ.
ಸರಿ, ಈಗ ನಾವು ಕಳೆದ ಬಾರಿ ಒಂದ್ ಸ್ವಲ್ಪ ಈ ಪಂಚಾಯತಿಗೆ ಬರಬೇಕು ಅಂತಿದ್ದು ಇವ್ರದ್ದೇನೋ ಒಂದು ವಿಚಾರ, ಅದೇನ್ ಮೇಡಮ್ ಅದ್ರದ್ದು ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಹ್ಮ್ ಅವ್ರದ್ದು ಅವ್ರದ್ದು ಪೂರ್ತಿ ಏನಿದೆ ನನ್ನ ಕಡೆಯಿಂದ ದೃಢೀಕರಣ ಕೊಡ್ಬೇಕು, ಲೆಟರ್ ಕೊಡ್ಬೇಕು, ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದೀನಿ ಕಣಪ್ಪ, ಅವ್ರಿಗೆ ಕೊಟ್ಟಿದ್ದೀನಿ ಅವ್ರಿಗೆ.
ಎಲ್ಲ ತಲುಪಿ ಆಗಿದೆ.
ನೀನು ಚಂದ್ರು
ಮೇಡಮ್, ಇನ್ನೊಂದು ಎರಡು ಮೂರು ಪಾಯಿಂಟ್ಗಳಿದೆ.
ಹೇಳಿ ಹೇಳಿ ಹೇಳಿ
ಎಲ್ಲ ತೆಗ್ದಿದೆಯಲ್ಲ.
ಪ್ರಥಮ ಚಿಕಿತ್ಸೆ ಕಿಟ್ ವ್ಯವಸ್ಥೆ ಇದೆಯಾ?
ಏನಪ್ಪ ಇದೆ ಕಣಪ್ಪ, ಇದೆ ಇದೆ ಇದೆ.
ಫಸ್ಟ್ ಏಡ್ ಕಿಟ್ ಎಲ್ಲಿದೆ?
ನಮ್ಮಲ್ಲಿ ಇದ್ರೆ ಇದೆಯಲ್ಲ ಏನಪ್ಪ, ನಾವು ಲೇಖನ ಸಾಮಗ್ರಿಗಳು ಕಡತ ಮಾಡಿದೀವಲ್ಲ, ಅಲ್ಲಿ ಫಸ್ಟ್ ಏಡ್ ಬಾಕ್ಸ್ ಇಟ್ಟಿದ್ದೀವಿ.
ಪಬ್ಲಿಕ್ ಪಬ್ಲಿಕ್ ಆಗಿ ಇಟ್ಟಿದ್ದೀರಾ?
ಪಬ್ಲಿಕ್ ಆಗಿರ್ಲಿಲ್ಲ, ನಮ್ಮ ಇದ್ರಲ್ಲಿ ಇಟ್ಟಿದ್ದೀವಿ, ನಮ್ಮ
ಇಲ್ಲ, ಆಫೀಸಲ್ಲಿ.
ಮತ್ತೆ ಇನ್ನೊಂದು
ಸ್ಟಾಫ್ ನಮ್ಮ
ಇಲ್ಲ ಬಿಡಿ ಮೇಡಮ್, ನಿಮ್ಮ ವಿಚಾರದಲ್ಲೆಲ್ಲ ನಾನು ಹೇಳ್ತೀನಿ, ಯಾವುದೇ ನಾವು ಇಷ್ಟು ವಿಸಿಟ್ ಕಾಂಪನ್ಸೇಷನ್ ಕೊಡದೇ ಇದ್ದೀವಿ, ಯಾರು ಪಬ್ಲಿಕ್ ಆಗಿ ಇಟ್ಟಲ್ಲ ಅಂತ ಏನೋ ಗೋಪ್ಯ ನಿಮ್ಗೆ ಇಟ್ಕೊಂಡಿಲ್ಲ ಅಷ್ಟೇ, ಪಬ್ಲಿಕ್ ಅಂತ ಅದು ಇಟ್ಟಿಲ್ಲ ಅಂತ ಅಂತ ಅನಿಸ್ತದೆ.
ಫಸ್ಟ್ ಏಡ್ ಅಲ್ಲಿ ಕೂಲಿ ಕಾರ್ಮಿಕರ ಕೆಲಸಕ್ಕೆ ಹೋಗ್ತಾರಲ್ಲ ಅಲ್ಲಿ ಹೋಗೋದು ಮಾಡ್ತಾರೆ.
ನಾವು ಒಂದು ಇವಾಗ ಒಂದು ಇದು ಮಾಡಿ ಅದನ್ನ ಮಾಡ್ತೀವಿ, ಹಾಕ್ತೀವಿ.
ಆಯ್ತು
ಯಾಕೆಂದ್ರೆ ಅದು ನಿಮ್ಮ ಸಿಬ್ಬಂದಿ ಅವರು
ಮತ್ತೆ ಕೂಲಿ ಕಾರ್ಮಿಕರ ಕೆಲ್ಸಕ್ಕೆ ಹೋಗ್ತಾರಲ್ವಾ,
ಆಯ್ತು.
ಸಂಬಂಧಪಟ್ಟವ್ರು ಕೊಡ್ತೀರಷ್ಟೇ, ನಾವು
ಅವ್ರ ಫಸ್ಟ್ ಏಡ್ ಕಿಟ್ ಇರುತ್ತಾ ಅಲ್ಲಿ?
ಇಲ್ಲ, ನಾವು ಕೂಲಿ ಕಾರ್ಮಿಕರು ನಮ್ಮಲ್ಲಿ ಇಪ್ಪತ್ತೊಂದ್ ಜನ ಮೀಟಿದ್ದಾರೆ.
ಪಬ್ಲಿಕ್ ಯಾರಿಗೂ ಅನ್ವಯಿಸ್ತಾ ಇಲ್ಲ ಅದು.
ಹಾಂ.
ಇಪ್ಪತ್ತೊಂದ್ ಜನಕ್ಕೂ ನಾವು first aid box, water can, ಒಂದು ಇದು ಟಾರ್ಪಲ್ ಅವ್ರಿಗೆ ಏನು ಇದು ಕಟ್ಕೊಳಕ್ಕೆ, ಜೊತೆಗೆ ಮೆಜರ್ಮೆಂಟ್ ಟೇಪ್.
ಹ್ಞೂ. ಹೌದೌದು ಹೌದು.
ಯಾವ ಪಂಚಾಯತಿಯವ್ರು ಕೊಟ್ಟಿಲ್ಲ, ನಮ್ಮ ಪಂಚಾಯತ್ ಫಸ್ಟ್ ಮೆಜರ್ಮೆಂಟ್ ಟೇಪ್ನು ಕೂಡ ಕೊಟ್ಟಿದೀವಿ.
ಹ್ಞೂ.
ಈಗೇನ್ ಏಪ್ರಿಲ್ ಮಂತ್ ಮೇಲೆ ಏನು ಮತ್ತೆ ಹೊಸ ಆರ್ಥಿಕ ವರ್ಷ ಸ್ಟಾರ್ಟ್ ಆಗತ್ತಲ್ಲ, ಆಗ ಇನ್ನೊಂದು ಬ್ಯಾಚ್ ಕೊಡ್ತೀವಿ ನಾವು.
ಅವ್ರಿಗೆಲ್ಲರಿಗೂ ಒಂದೊಂದು ಕೊಟ್ಟಿರ್ತೀವಿ, ಆ ಟೀಮ್ ಒಂದೊಂದು ಕೊಟ್ಟಿರ್ತೀವಿ, ನಮ್ಮಲ್ಲಿ ಮಾತ್ರ ಒಂದ್ ಇಟ್ಕೊಂಡಿರ್ತೀವಿ
ಗ್ರಾಮದಲ್ಲಿ ಕುಡಿಯುವ ನೀರು ಮತ್ತೆ ರಸ್ತೆ, ಚರಂಡಿ, ಒಳಚರಂಡಿ ವ್ಯವಸ್ಥೆ,
ಸರ್. ಆಲ್ಮೋಸ್ಟ್ ಈ ಕೊತ್ನಳ್ಳಿ ಐದು ವಾರ್ಡ್ ಇದೆ, ಭುಜವಳ್ಳಿ ಒಂದು, ಕಪ್ರೆಕೊಪ್ಲು ಒಂದಿದೆ. ಇಲ್ಲಿ ಗಾಡ್ಕೊತ್ನಲ್ಲಿ ಒಂದನೇ ವಾರ್ಡ್ ನಲ್ಲಿ ಪೆಂಡಿಂಗ್ ಇದೆ ಅನ್ನೋದು ಬಿಟ್ರೆ ಅಂದ್ರೆ ಆಗ್ತಾ ಇದೆ. ಈಗ ಎಂ ಎಲ್ ಎ ಗ್ರಾಂಟ್ ಕೊಟ್ಟಿದ್ದಾರೆ, ಸುಮಾರು ಒಂದು ನಲ್ವತ್ತೈದು ಲಕ್ಷ ಒಂದು ಕೋಟಿ ಹತ್ತತ್ರ ಕೊಟ್ಟಿದ್ದಾರೆ. ಮೊನ್ನೆನೂ ಗುದ್ಲಿ ಪೂಜೆ ಮಾಡಿದ್ದಾರೆ. ಅಲ್ಲಿ ಆಗ್ತಿದೆ ಅನ್ನೋದು ಬಿಟ್ರೆ ಇನ್ನೊಂದಷ್ಟು ಅಲ್ಲಿ ರಸ್ತೆ ಮತ್ತೆ ಚರಂಡಿಗಳು ಆಗ್ಬೇಕು.
ಗ್ರಾಮದಲ್ಲಿ ಲೈಟಿಂಗ್ ವ್ಯವಸ್ಥೆ,
ಲೈಟಿಂಗ್ಸ್ ಆಗ್ತೀವಿ ಸರ್. ನಮ್ಗೆ ಯಾರೇ ಕಂಪ್ಲೇಂಟ್ ಮಾಡಿದ್ರು ತ್ರೀ ಟು ಫೋರ್ ಡೇಸ್ ಅಲ್ಲಿ ಆಯಾ ವಾಟರ್ ಮ್ಯಾನ್ಗಳು ಜವಾಬ್ದಾರಿ ಕೊಟ್ಟು ಬಲ್ಬ್ ಹಾಕಿಸ್ಕೊಡ್ತೀವಿ.
ಪಂಚಾಯತ್ ಲೈಬ್ರರಿ ಇದೆಯಾ?
ಲೈಬ್ರರಿ ಇದೆ, ಬಟ್ ಲೈಬ್ರರಿ ಏನಿಲ್ಲ, ರಿಟೈರ್ಡ್ ಆಗಿದ್ದಾರೆ, ಇನ್ನು ನೇಮಕಾತಿ ಆಗ್ಲಿಲ್ಲ.
ಎಲ್ಲ ಪಂಚಾಯತ್
ಎಷ್ಟು ಸುಮಾರು
ಆ ಒಂದ್ ಸರ್ ಇವ್ರು ಹೋಗಿ ಒಂದ್ ಹತ್ತು ವರ್ಷನೇ ಆಯ್ತಾ, ಒಂದ್ ಏಳೆಂಟು ವರ್ಷದ ಮೇಲೆ ಆಯ್ತು.
ಇತ್ತೀಚೆಗೆ ಎಲ್ಲ ಇರ್ಲಿಲ್ಲ.
ಇಲ್ಲ ಇಲ್ಲ, ಏಳೆಂಟು ರುದ್ರಯ್ಯ ರುದ್ರಯ್ಯವರು ನಾಲ್ಕು ವರ್ಷ ಆಗಿರ್ಬೋದು, ನಾಲ್ಕು ವರ್ಷ ಆಗಿರ್ಬೋದು.
ನಿಮ್ಮ ಇವ್ರು ರುದ್ರಪ್ಪ ಅವ್ರು ರುದ್ರಯ್ಯ ಅವ್ರು ಇದ್ರಲ್ಲ, ಅವ್ರು ಹೋದ್ಮೇಲೆ ಯಾರು ಬರ್ಲೇ ಇಲ್ಲ.
ಇದು ಮಾಡ್ಕೊಳ್ಳಿ
ನಾವು ಅದು ಖಾಲಿ ಹುದ್ದೆಯನ್ನು ಬಿಟ್ಟಿದ್ದೀವಿ ನಾವು
ಲೈಬ್ರರಿ
ಅದೇ ಅದು.
ಏನಪ್ಪ ಮಾತಾಡೋದು? ಒಂದು ಹತ್ತು ನಿಮಿಷ ಮಾಡಿ, ಒಂದು ಹತ್ತು ನಿಮಿಷ ಮಾಡಿರಿ.
ಗ್ರಾಮದಲ್ಲಿ ಎಷ್ಟು ಮನೆಗಳಿಗೆ ಈಸ್ವತ್ತು ಬಾಕಿ ಇದೆ?
ಸರ್. ಸುಮಾರು ಸಾವಿರದ ನೂರ ಇಪ್ಪತ್ತಾಗಿದೆ, ಎರಡೂವರೆ ಸಾವಿರ ಪ್ರಾಪರ್ಟಿಲಿ ಸಾವಿರದ ನೂರ ಇಪ್ಪತ್ತಾಗಿದೆ. ಈ ಪಂಚತಂತ್ರದ ಸ್ವಲ್ಪ ಇಶ್ಯೂಸ್ ಇದ್ದದ್ರಿಂದ ನಾವೇನ್ ಮಾಡಿದ್ವಿ, ಡಬಲ್ ಪ್ರಾಪರ್ಟಿ ಆಗ್ತಿದೆ ಅಂತ ಹೇಳಿ ನಾವು ಚಾರ್ಜ್ ತಗೊಂಡಾದ್ಮೇಲೆ ಏನ್ ಮಾಡಿದ್ವಿ, ಸ್ಟೇಟು ಬರೆದು ಕ್ಲಿಯರ್ ಮಾಡಿದೀನಿ. ಇನ್ನೊಂದು ನಿಯರ್ಲಿ ಸಾವಿರದ ಇನ್ನೂರು ಆದ್ರೆ ಎಲ್ಲ ಕ್ಲೋಸ್ ಆಗುತ್ತೆ ನಮ್ದು.
ಇದು ಏನು ಸ್ಟಾಪ್ ಇದು ಏನು ಸ್ಟಾಪ್ ಆಗಿದೆ ಮೇಡಮ್ ಇದು
ಫಿಫ್ಟಿ ಪರ್ಸೆಂಟ್ ಕ್ರಾಸ್ ಆಗಿದ್ದೀವಿ ನಾವು
ಇದು ಒಂದೇ ಸಾಲಲ್ಲಿ ಹೇಳ್ತಿದ್ದೀರಾ?
ಸರ್. ಇದು ಡಿಸೆಂಬರ್ ಒಂದನೇ ತಾರೀಕಿಂದ, ಆಕ್ಚುಲಿ ಲಾಸ್ಟ್ ಜುಲೈಯಿಂದ ಬಿ ಖಾತೆಗಳನ್ನ ತೆಗೆದಿದ್ರು.
ಒಂದು ನಿಮಿಷ ಹಂಗೆ ಲೈನಲ್ಲಿ ಇರು.
ಬಿ ಖಾತೆಗಳು ಮಾಡಕ್ಕೆ ಪ್ರಾವಿಷನ್ ಇರ್ಲಿಲ್ಲ.
ಹಾ, ಮಾಡ್ತೀನಿ ಮಾಡ್ತೀರಾ?
ಈಗ ಡಿಸೆಂಬರ್ ಒಂದನೇ ತಾರೀಕಿಂದ ಏನ್ ಮಾಡಿದ್ದಾರೆ, ಬಿ
ಒಂದು ನಿಮಿಷ ಹಂಗೆ
ಆ ಮೇಲ್ಗಡೆ ಫಸ್ಟ್ ಫ್ಲೋರ್ಗೆ
ಖಾತಾ ಆಸ್ತಿಗಳು ಮತ್ತೆ ಹೊಸ
ಲೈನಲ್ಲಿ ಇರು.
ಹೋಗಿ ಎಲ್ ಸೆಕ್ಷನ್ಗೆ ಹೋಗಿ, ಮೇಡಮ್
ಆಸ್ತಿಗಳ ಸೇರ್ಪಡೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್ಕಾರದವರು.
ಕಾಡುಕೊತ್ನಳ್ಳಿ
ಇರ್ತಾರೆ ಅವರು.
ಮತ್ತೆ ಸಾರ್ವಜನಿಕರು ಪಂಚಾಯತಿಗೆ ಅಲೆದಾಡಬಾರ್ದು,
L N D L N D section ಅಂತ ಕೇಳಿ, ಕಿರಣ್ ಕೇಳಿ,
ಬದ್ಯಾ
ನಾವು ಆ ಟೈಮಲ್ಲಿ ಸಿಗ್ಲಿಲ್ಲ ಅಂದ್ರೆ ಅವರಿಗೆ
ಕಿರಣ್ ಅಂತ ಕೇಳಿ, ಅವ್ರ ಪಕ್ಕದ ಟೇಬಲ್.
ಬಾ ಇಲ್ಲಿಗೆ, ಫೋನ್ ಮಾಡ್ತಾನೆ.
ಖಾತೆ ವಗೇರೆಗಳಿಗೆ ಲೇಟ್ ಆಗ್ಬಾರ್ದು ಅಂತ ಹೇಳಿ ನೇರವಾಗಿ ಯೂಸರ್ ಪೋರ್ಟಲ್ ಅಲ್ಲೇ ಅವರು ಈ
ಅದೇ ಇದೊಂದು ಪಂಚಾಯತ್ ಹಾಕ್ತಾರೆ ಮೇಡಮ್ ಹತ್ರ ಅರ್ಜಿ ಕೊಟ್ಟಿದ್ದೆ, ಅಲ್ಲಿ ಹೋಗಿ ಲೆಟರ್ ಕೊಟ್ಬಿಡಿ, ಪಕ್ಕದ ಮನೇಲಿ
ಕಾಡು ಕೊತ್ನಳ್ಳಿ.
ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಇರ್ತಾರೆ ಅವರು.
ಈಗ ನೀವು ನಿಮ್ಮನೆ ಈಸತ್ ಮಾಡಿಸ್ಬೇಕಂದ್ರೆ ನಿಮ್ಮ ದಾಖಲಾತಿಗಳನ್ನ ಆನ್ಲೈನ್ ಅಲ್ಲೇ ಹಾಕೊಳ್ಳೋದು, ಆನ್ಲೈನ್ ಅಲ್ಲೇ ಸ್ಟೇಟಸ್ ಚೆಕ್ ಮಾಡಿ ಆನ್ಲೈನ್ ಅಲ್ಲೇ ಪ್ರಿಂಟ್ ಡೌನ್ಲೋಡ್ ಮಾಡ್ಕೊಳ್ಳುವಂತ ಫೆಸಿಲಿಟೀಸ್ ನ ಈಗ ಸರ್ಕಾರ ಡಿಸೆಂಬರ್ ಒಂದನೇ ತಾರೀಕಲ್ಲಿ ಚಾಲನೆ ಕೊಟ್ಟಿದೆ.
ನೀವು ಎಲ್ಲರೂ ತಗೊಳ್ಳೋಣ ಲೋನ್ ಪತ್ರ.
ಹಾಗಾಗಿ ಈಗ ನಾವಿನ್ನೂ ಹೊಸ ಆಸ್ತಿಗಳು ಯಾವ್ಯಾವ ಕೈ ಬಿಟ್ಟು ಹೋಗಿದೆ. ಈಗ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನಾಗಿರುತ್ತೆ, ಈ ಹಿಂದೆ ಸುಮಾರು ಅರವತ್ತೆರಡು ಅರವತ್ಮೂರಲ್ಲಿ ಅಸೆಸ್ಮೆಂಟ್ ಮಾಡಿದೀವಿ, ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಮಾಡಿದೀವಿ. ಅದಾದ ನಂತರ ಹೊಸ ಆಸ್ತಿಗಳೇನು ಹೊಸ ಮನೆ ಕಟ್ಟಲು ಸರ್ವೆ ನಂಬರ್ಗಳಲ್ಲಿ ಅವ್ಯಾವು ಕೂಡ ನಮ್ಮಲ್ಲಿ ಸೇರ್ಪಡೆ ಆಗಿರಲ್ಲ. ಅದನ್ನೆಲ್ಲವನ್ನು ಈಗ ಸೇರ್ಸ್ಕೊಳಕ್ ಅವಕಾಶ ಕೊಟ್ಟಿರೋದ್ರಿಂದ ಸಮೀಕ್ಷೆ ಮಾಡಿಸ್ತಾ ಇದೀವಿ ನಾವು.
ಈಗ ಆರನೇ ತಿಂಗಳು
ಆಮೇಲೆ ಈಗ ಸ್ವಲ್ಪ ಸರ್ವರ್ ಇಶ್ಯೂಸ್ ಇರೋದ್ರಿಂದ ಆ ಅಪ್ಲಿಕೇಶನ್ಗಳು ಇನ್ನೂ ಬರ್ತಾ ಇಲ್ಲ ನಮ್ಗೆ ಆನ್ಲೈನ್ ಅಲ್ಲಿ.
ಅಲ್ಲ, ಈಗ ರೈತರುಗಳಿಗೆ ಏನಾದ್ರು ಒಂದು ಸಾಲ ಸೌಕರ್ಯ ಅವು ಇವು ಸವಲತ್ತುಗಳು ಬೇಕು ಅಂದ್ರೆ ಈ ಖಾತೆನೇ ರೆಡಿ ಇವಾಗ. ಹಂಗಾಗ್ಬಿಟ್ಟು ಅದು ಇಲ್ಲ ಅಂತಂದ್ರೆ ಈಗ ನಾವು ರೈತರುಗಳು ಯಾವ ತರ ಕೊಟ್ಟರು?
ಸಾಫ್ಟ್ವೇರ್ ಅಪ್ಡೇಷನ್ ಮಾಡ್ತಿದ್ದಾರೆ ಸರ್. ಸ್ವಲ್ಪ ನಾಗರಿಕರಿಗೆ ಈಸಿ ಆಗ್ಲಿ ಅನ್ನುವಂಥದ್ರಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳತ್ತೆ. ಯಾವುದೇ ಬದಲಾವಣೆ ಆದ್ರೂ ಸ್ವಲ್ಪ ಟೈಮ್ ತಗೊಳತ್ತೆ.
ಟೈಮ್ ಆರು ತಿಂಗಳಾಯ್ತಲ್ಲ ಮೇಡಮ್, ಆರು ತಿಂಗಳಾಯ್ತು ನೀವು ಸ್ಟಾರ್ಟ್ ಮಾಡಿ.
ಆರ್ ತಿಂಗಳಾಗಿಲ್ಲ ಸರ್, ಡಿಸೆಂಬರ್ ಒಂದರಿಂದ ಡಿಸೆಂಬರ್ ಒಂದರಿಂದ.